ಇದೀಗ ಮತ್ತೊಂದು ಕಡೆಯಲ್ಲಿ ಆಸ್ಪತ್ರೆಯಲ್ಲಿ ರಿಕ್ಕಿ ರಾಯ್ಗೆ ಚಿಕಿತ್ಸೆ ಮುಂದುವರೆದಿದೆ. ಅವರ ಹೇಳಿಕೆಯನ್ನ ದಾಖಲಿಸಿಕೊಂಡು ತನಿಖೆ ಮಾಡ್ತೀವಿ ಅಂತ Ramanagara ಎಸ್ಪಿ ಶ್ರೀನಿವಾಸ್ ಗೌಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸ್ಥಳದಲ್ಲಿ ಸಿಕ್ಕ ಸಾಕ್ಷ್ಯಗಳನ್ನ ಪರಿಶೀಲನೆ ಮಾಡ್ತಾ ಇದ್ದೀವಿ. ಯಾವ ಗನ್ನಿಂದ ಫೈರಿಂಗ್ ಆಗಿದೆ ಅಂತ ತನಿಖೆ ನಡೆಯುತ್ತೆ. ಭೂಗತ ಲೋಕದ ನಂಟಿನ ಬಗ್ಗೆ ಮಾಹಿತಿ ಇಲ್ಲ. ಘಟನೆ ಸಂಬಂಧ ಯಾರನ್ನು ವಶಕ್ಕೆ ಪಡೆದಿಲ್ಲ. ಆರೋಪಿ ಪತ್ತೆಗೆ ತನಿಖೆ ಮುಂದುವರೆಸಿದ್ದೇವೆ ಅಂತ ಎಸ್ಪಿ ಹೇಳಿದ್ದಾರೆ. ಪ್ರಾಥಮಿಕವಾಗಿ ಒಂದಿಷ್ಟು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ ಎಸ್ಪಿ.
ಅವರು ಏನು ಅವ್ರಿಗೆ ಕೆಲವು ಸಿವಿಲ್ ಡಿಸ್ಪ್ಯೂಟ್ ರಿಲೇಟೆಡ್ ಏನು ಕೇಸಸ್ಗಳು ದಾಖಲಾಗಿದೆ, ಅಂಥವ್ರ ಬಗ್ಗೆ ಅವರು ಸಂಶಯವನ್ನು ವ್ಯಕ್ತಪಡಿಸಿದ್ದಾರೆ. ಅದ್ರ ಬಗ್ಗೆ ನಾವು ಹೆಚ್ಚಿನ ಮಾಹಿತಿಯನ್ನು ಕಲೆ ಹಾಕಬೇಕಾಗಿದೆ.
ಪರ್ಟಿಕ್ಯುಲರ್ ಆಗಿ ಏನು ರೀಸನ್ಗೆ ಇದಾಗಿದೆ?
ಅದು ಗೊತ್ತಿಲ್ಲ, ಅದು ನಾವೇನು ತನಿಖೆಯಲ್ಲಿ ಕಂಡುಹಿಡಿಬೇಕಾಗುತ್ತೆ.
ಸರ್, ಈ ಕಂಪ್ಲೇಂಟ್ ಕೊಟ್ಟಿರೋದು ಯಾರು ಸರ್? ಕಂಪ್ಲೇಂಟ್ ಕೊಟ್ಟಿರೋದು
ಡ್ರೈವರ್ ಕೊಟ್ಟಿದ್ದಾರೆ. ಅವರು ಏನು ಅವ್ರಿಗೆ ಕೆಲವು ಸಿವಿಲ್ ಡಿಸ್ಪ್ಯೂಟ್ ರಿಲೇಟೆಡ್ ಏನು ಕೇಸಸ್ಗಳು ದಾಖಲಾಗಿದೆ, ಅಂಥವ್ರ ಬಗ್ಗೆ ಅವರು ಸಂಶಯವನ್ನು ವ್ಯಕ್ತಪಡಿಸಿದ್ದಾರೆ. ಅದ್ರ ಬಗ್ಗೆ ನಾವು ಹೆಚ್ಚಿನ ಮಾಹಿತಿಯನ್ನು ಕಲೆ ಹಾಕಬೇಕಾಗಿದೆ.
ಪರ್ಟಿಕ್ಯುಲರ್ ಆಗಿ ಏನು ರೀಸನ್ಗೆ ಇದಾಗಿದೆ?
ಅದು ಗೊತ್ತಿಲ್ಲ, ಅದು ನಾವೇನು ತನಿಖೆಯಲ್ಲಿ ಕಂಡುಹಿಡಿಬೇಕಾಗುತ್ತೆ.
ಸರ್, ಈ ಕಂಪ್ಲೇಂಟ್ ಕೊಟ್ಟಿರೋದು ಯಾರು ಸರ್? ಕಂಪ್ಲೇಂಟ್ ಕೊಟ್ಟಿರೋದು
ಡ್ರೈವರ್ ಕೊಟ್ಟಿದ್ದಾರೆ. ಅವರು ಏನು ಅವ್ರಿಗೆ ಕೆಲವು ಸಿವಿಲ್ ಡಿಸ್ಪ್ಯೂಟ್ ರಿಲೇಟೆಡ್ ಏನು ಕೇಸಸ್ಗಳು ದಾಖಲಾಗಿದೆ, ಅಂಥವ್ರ ಬಗ್ಗೆ ಅವರು ಸಂಶಯವನ್ನು ವ್ಯಕ್ತಪಡಿಸಿದ್ದಾರೆ. ಅದ್ರ ಬಗ್ಗೆ ನಾವು ಹೆಚ್ಚಿನ ಮಾಹಿತಿಯನ್ನು ಕಲೆ ಹಾಕಬೇಕಾಗಿದೆ.
ಪರ್ಟಿಕ್ಯುಲರ್ ಆಗಿ ಏನು ರೀಸನ್ಗೆ ಇದಾಗಿದೆ?
ಅದು ಗೊತ್ತಿಲ್ಲ, ಅದು ನಾವೇನು ತನಿಖೆಯಲ್ಲಿ ಕಂಡುಹಿಡಿಬೇಕಾಗುತ್ತೆ.
ಸರ್, ಈ ಕಂಪ್ಲೇಂಟ್ ಕೊಟ್ಟಿರೋದು ಯಾರು ಸರ್? ಕಂಪ್ಲೇಂಟ್ ಕೊಟ್ಟಿರೋದು.
ಡ್ರೈವರ್ ಕೊಟ್ಟಿದ್ದಾರೆ. ಅವರು ಏನು ಅವ್ರಿಗೆ.